ಸಂಸ್ಕೃತಿ ಸೌರಭದ ಬೀಡಿನಲ್ಲಿ ಅರಳಿದ ಕನ್ನಡದ ಕಾವ್ಯಕಮಲ. ಕನ್ನಡ ನುಡಿಯ ಸೇವೆಗಾಗಿಯೇ ತಮ್ಮ ಬದುಕನ್ನು ಮುಡಿಪಾಗಿಟ್ಟ ಕವಿಶ್ರೇಷ್ಠರಾದ ಕಯ್ಯಾರ ಕಿಞ್ಞಣ್ಣ ರೈ ಅವರಿಗೆ ನಮ್ಮ ಗೌರವಪೂರ್ವಕ ನಮನಗಳು. ದಕ್ಷಿಣ ಕನ್ನಡದ ಪುತ್ತೂರು ಸಮೀಪ ಕಯ್ಯಾರದಲ್ಲಿ ಸಾವಿರದ ಒಂಬೈನೂರ ಹದಿನೈದರ ಜೂನ್ ಎಂಟರಂದು ಜನಿಸಿದ ಈ ಬಹುಮುಖಿ ವ್ಯಕ್ತಿತ್ವದ ಧೀಮಂತರು ಎರಡು ಸಾವಿರದ ಹದಿನೈದರ ಆಗಸ್ಟ್ ಒಂಬತ್ತರಂದು ತಮ್ಮ ನೂರು ವರ್ಷಗಳ ತುಂಬು ಜೀವನದ ಪಯಣವನ್ನು ಮುಗಿಸಿದರು. ಒಂದು ಶತಮಾನದಷ್ಟು ಕಾಲ ಕನ್ನಡದ ಸೇವೆಗೈದ ಮಹನೀಯರು ಇವರು. ಕಯ್ಯಾರರು ಕೇವಲ ಕವಿಯಲ್ಲ, ಅವರು ಆದರ್ಶ ಶಿಕ್ಷಕರಾಗಿ ಜ್ಞಾನದ ಜ್ಞಾನದ ಜ್ಯೋತಿಯನ್ನು ಹಚ್ಚಿದವರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕಿ ದೇಶಪ್ರೇಮದ ಸಂದೇಶ ಸಾರಿದವರು ಮತ್ತು ಕರ್ನಾಟಕದ ಏಕೀಕರಣಕ್ಕಾಗಿ ಅಕ್ಷರಗಳನ್ನು ಆಯುಧವನ್ನಾಗಿ ಮಾಡಿದ ಕಟ್ಟಾಳು. ಅವರ ಕವನಗಳಲ್ಲಿ ಪ್ರಕೃತಿಯ ಸೊಬಗು, ಜೀವನದ ಮೌಲ್ಯ ಮತ್ತು ನಾಡಿನ ಕುರಿತಾದ ಅತೀವ ಪ್ರೀತಿ ಮೇಳೈಸಿವೆ. ಐಕ್ಯಗಾನ, ಪುನರ್ನವ, ಶತಮಾನದ ಗಾನ ಇಂತಹ ಕವನ ಸಂಕಲನಗಳಲ್ಲಿ ಅವರ ಸಾಹಿತ್ಯದ ತೇಜಸ್ಸು ಪ್ರಕಾಶಮಾನವಾಗಿದೆ. ಅವರ ಪ್ರತಿಯೊಂದು ನುಡಿಯೂ ಕನ್ನಡದ ಕಸ್ತೂರಿ. ಕಾಸರಗೋಡು ಗಡಿನಾಡಿನಲ್ಲಿ ಕನ್ನಡವು ಉಳಿದು ಬೆಳೆಯಬೇಕು ಎಂದು ಅವರು ಅಕ್ಷರಶಃ ಹೋರಾಡಿದವರು. ಕನ್ನಡದ ಗಡಿನಾಡು ಎಂದರೆ ಕಯ್ಯಾರರು, ಕಯ್ಯಾರರು ಎಂದರೆ ಕನ್ನಡದ ಗಡಿನಾಡು. ಇದು ಅವರ ಬದುಕಿನ ಅವಿನಾಭಾವ ಸಂಬಂಧ. ಕನ್ನಡದ ನಾಡು ನುಡಿಯ ಸೇವೆಗೆ ತಮ್ಮ ಸರ್ವಸ್ವವನ್ನು ಅರ್ಪಿಸಿದ ಈ ಕರುನಾಡಿನ ಕುವರ, ಅಕ್ಷರಗಳ ಆರಾಧಕ ಕಯ್ಯಾರ ಕಿಞ್ಞಣ್ಣ ರೈ ಅವರು ಕನ್ನಡ ಸಾಹಿತ್ಯ ಲೋಕದ ಸೂರ್ಯರಾಗಿ ಸದಾಕಾಲ ನಮ್ಮ ಹೃದಯಗಳಲ್ಲಿ ಬೆಳಗುತ್ತಿದ್ದಾರೆ. ಅವರ ಈ ಒಂದು ಸುಂದರ ಕವಿತೆ ನೀ ನನಗಿದ್ದರೆ.
ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮಣ. ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಸಂತೆಗೆ ಹೋದನು ಭೀಮಣ್ಣ, ಸಂತೆಗೆ ಹೋದನು ಭೀಮಣ್ಣ.
ಕತ್ತೆಯು ಅರಚಿತು ಓ ಗೆಳೆಯ, ಕತ್ತೆಯು ಅರಚಿತು ಓ ಗೆಳೆಯ, ಅರ್ಧವ ನೀ ಹೊರುದಮ್ಮಯ್ಯ. ಕುದುರೆಗೆ ಕೂಗದು ಕೇಳಿಸಿತು, ಕತ್ತೆಯ ಕಿರುಚನು ಚಾಳಿಸಿತು. ನಿನ್ನಯ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನು ಸಾಕಿನನು. ನೀನೇ ಹೊತ್ತುಕೋ ಬೇಗ ನಡಿ, ನೀನೇ ಹೊತ್ತುಕೋ ಬೇಗ ನಡಿ, ದಣಿಯದೋ ಬರುವನು ಹಾದಿ ಹಿಡಿ. ನಡುಗಿತು ಕತ್ತೆಯ ಕೈಕಾಲು, ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. ಬಂದನು ಆಗಲೇ ಭೀಮಣ್ಣ, ಕುದುರೆಗೆ ಹೊರಿಸಿದ ಹತ್ತು ಮಣ, ಕುದುರೆಗೆ ಹೊರಿಸಿದ ಹತ್ತು ಮಣ. ಹೊತ್ತಿತು ಕುದುರೆಯು ಹೊರೆಯನ್ನ, ಅತ್ತಿತು ಬಗ್ಗಿಸಿತುದು ಬೆನ್ನ. ಕುದುರೆಯು ಬೇಡಿತು ಕತ್ತೆಯನು, ಮರೆಯನು ನಿನ್ನುಪಕಾರವನು, ಮರೆಯನು ನಿನ್ನುಪಕಾರವನು. ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು, ನನ್ನಯ ಪ್ರಾಣವ ಉಳಿಸಿಕೊಡು. ಕತ್ತೆಯು ಹೇಳಿತು ಹಿಗ್ಗಿನಲಿ, ಹಾಗೇ ನಂದಿಯ ಸೊಕ್ಕಿನಲಿ, ಹಾಗೇ ನಂದಿಯ ಸೊಕ್ಕಿನಲಿ. ನನ್ನಯ ಕಷ್ಟದಿ ಹಿಗ್ಗಿತ್ತಿ, ನನ್ನಯ ಕಷ್ಟದಿ ಹಿಗ್ಗಿತ್ತಿ, ಬಂತೆ ಈಗಾದರೂ ಬುದ್ಧಿ, ಬಂತೆ ಈಗಾದರೂ ಬುದ್ಧಿ. ನೀ ನನಗಿದ್ದರೆ ನಾ ನಿನಗೆ, ನೀ ನನಗಿದ್ದರೆ ನಾ ನಿನಗೆ, ನೆನಪಿರಲಿ ನುಡಿ ನಮ್ಮೊಳಗೆ, ನೆನಪಿರಲಿ ನುಡಿ ನಮ್ಮೊಳಗೆ.